ಹಾಯ್ ಎಲ್ಲ ವಿಷ್ಣು ಅಪ್ಪಾಜಿ ಅಭಿಮಾನಿಗಳಿಗೆ ನಮಸ್ಕಾರ. ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ತಾಲೂಕು ಸುರ್ಪುರ್ ಘಟಕ ವತಿಯಿಂದ, ಜಿಲ್ಲೆ ಯಾದಗಿರಿ, ಮಲ್ಲು ವಿಷ್ಣು ಸೇನಾ ಅಂತೇಳಿ ನಾನು. ಈ ವಿಜಯರಂಗನ್ನಂತಕ್ಕ ವ್ಯಕ್ತಿ ತೆಲುಗು ಸೈಡ್ ಆ್ಯಕ್ಟರ್ ಆಗಿಬಿಟ್ಟು ಒಬ್ಬ ಮೇರು ನಟ ಕನ್ನಡಿಗನಿಗೆ ಬಗ್ಗೆ, ಕನ್ನಡದವರ ಬಗ್ಗೆ ಕೇವಲವಾಗಿ ಮಾತಾಡಿದ್ದಾನೆ. ಅದು ವಿಷ್ಣು ಅಪ್ಪಾಜಿಗೆ ಅವಮಾನ ಮಾಡೋದು ಒಂದೇ, ಇಡೀ ಕನ್ನಡ ಕುಲಕ್ಕೆ ಅವಮಾನ ಮಾಡೋದು ಒಂದೇ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ವಿಷ್ಣು ಅಪ್ಪಾಜಿ ಬಗ್ಗೆ ಮಾತಾಡೋಕ್ಕೆ ಅವನಿಗೆ ಯೋಗ್ಯತೆಯೇ ಇಲ್ಲ, ಆ ಥರ ಮಾತಾಡಿದ್ದಾನೆ. ಅವ್ರ ವ್ಯಕ್ತಿತ್ವ ಎಂಥದ್ದು, ಅವ್ರ ಗುಣ ಎಂಥದ್ದು ಅಂತ ಅವನಿಗೆ ಇನ್ನೂ ಗೊತ್ತಿಲ್ಲ. ಕೇವಲ ಒಂದು ಸೈಡ್ ಆ್ಯಕ್ಟರ್ ಮಾಡಿಬಿಟ್ಟು ಇಷ್ಟೆಲ್ಲ ಮಾತಾಡಿದ್ದಾನೆ ಅಪ್ಪಾಜಿಯವ್ರ ಬಗ್ಗೆ ಅಂತಂದರೆ, ಅವರು ನಡೆದಿರ್ತಕ್ಕಂಥ ದಾರಿಯಲ್ಲಿ ಅವರ ಚಪ್ಪಲಿಗೆ ಅಂಟ್ಕೊಂಡಿರುತ್ತಲ್ಲ ಧೂಳು, ಅದಕ್ಕೂ ಕೂಡ ಸಾಮಾನ್ಯತೆ ಇಲ್ಲ ಅವನು. ಆ ಯೋಗ್ಯತೆ ಕೂಡ ಅವನಿಗಿಲ್ಲ, ಆ ಧೂಳಿಗಿರೋ ಯೋಗ್ಯತೆ ಅವನಿಗಿಲ್ಲ ಅಂತ ವಿಷ್ಣು ಅಪ್ಪಾಜಿಯವ್ರ ಬಗ್ಗೆ ಮಾತಾಡಿದ್ದಾನೆ. ಅಪಾರವಾದ ಗೌರವ ಇಟ್ಟಿರ್ತಕ್ಕಂಥ ವ್ಯಕ್ತಿ ಹೆಣ್ಣು ಮಕ್ಕಳ ಮೇಲೆ ಅಪ್ಪಾಜಿಯವರು. ಅವನು ಈ ಥರ ಕೀಟ್ಲೆ ಕೂಡಿಸಿದ್ದಾನಂತಂದ್ರೆ, ವಿಜಯರಂಗ ನಿನಗೆ ದಮ್ಮನದಿದ್ರೆ ವಿಷ್ಣು ಅಪ್ಪಾಜಿ ಅಭಿಮಾನಿಗಳ ಎದುರುಗಡೆ ಬಂದು ಈ ಮಾತನ್ನ ಹೇಳು. ಈಗೂ ಕೂಡ ಚಾಲೆಂಜ್ ಮಾಡ್ತಾ ಇದೀವಿ ಓಪನ್ ಆಗಿ. ಇದ್ರ ಬಗ್ಗೆ ಕನ್ನಡ ವಾಣಿಜ್ಯ ಮಂಡಳಿಯವರಿಗೂ ಕೂಡ ವೀರಕಪುತ್ರ ಶ್ರೀನಿವಾಸ್ ಅವರು ಆಲ್ರೆಡಿ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿದ್ದಾರೆ. ಇನ್ನು ಮುಂದೆ ಅದು ಕಠೋರವಾಗಿರುತ್ತದೆ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ. ಅವ್ರು ಆಲ್ರೆಡಿ ಕ್ಷಮೆ ಕೇಳಿದ್ರು ಸರಿ, ತೆಲುಗು ನಟರು ಎಲ್ಲ ಸೇರಿಬಿಟ್ಟು ಆ ನನ್ನ ಮಗ ವಿಜಯರಂಗನ್ ಕೈಲಿಂದ ಕ್ಷಮೆ ಕೇಳಿಸ್ಲೇಬೇಕು ಅವರು. ಇನ್ನೂ ಒಂದು, ಇಡೀ ಕನ್ನಡ ಚಿತ್ರರಂಗ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಸ್ಟಾರ್ ನಟರು, ಎಲ್ಲ ದೊಡ್ಡ ದೊಡ್ಡ ನಿರ್ಮಾಪಕರು ಕೂಡ ಇದ್ದಾರೆ. ವಿಷ್ಣು ಅಪ್ಪಾಜಿ ಬಗ್ಗೆ ಇಷ್ಟೊಂದು ಕೇವಲ ಮಾತಾಡಿದ್ರು ಕೂಡ ಅವ್ರು ಯಾರು ಕೂಡ ದನಿ ಎತ್ತಾ ಇಲ್ಲ. ಈ ಪರಿಸ್ಥಿತಿ ನಿಮಗೂ ಕೂಡ ಬಂದ್ರೆ ಬರ್ಬೋದು ಮುಂದೆ. ನಿಮ್ಮೆಲ್ಲ ಸ್ಟಾರ್ ನಟರುಗಳಿಗೆ ಇವತ್ತಿನ ದಿವಸ ಅಪ್ಪಾಜಿ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಸುಮ್ಮನೆ ಕುಂತಿರ್ಬೋದು. ಅವ್ರಿಗೆ ಅನ್ನೋದು ಒಂದೇ, ಕನ್ನಡಾಂಬೆಗೆ ಅನ್ನೋದು ಒಂದೇ. ಅದನ್ನ ನೀವು ತಲೆಗಿಟ್ಕೊಳ್ಳಿ ಫಸ್ಟ್ ಆಫ್ ಆಲ್. ಅಂತ ಯಜಮಾನನ ಬಗ್ಗೆ ಅಷ್ಟು ಕೇವಲ ಒಬ್ಬ ತೆಲುಗು ಸೈಡ್ ಆಕ್ಟರ್ ಮಾಡೋಂಥ ವ್ಯಕ್ತಿ ಈ ತರ ಮಾತಾಡಿದಂತಂದ್ರೆ ನಾಳೆ ನಿಮಗೂ ಕೂಡ ಇದೇ ರೀತಿ ಮಾತಾಡ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ಇಷ್ಟಕ್ಕೆ ನಾವೇನು ಸುಮ್ಮನೆ ಕುಂತಿಲ್ಲ. ವಿಷ್ಣು ಅಪ್ಪಾಜಿ ಅಭಿಮಾನಿಗಳು ಎಷ್ಟೊಂದು ರೊಚ್ಚಿಗೆದ್ದಾರಂತೆ ಇಡೀ ಕರ್ನಾಟಕದಲ್ಲಿ ಗೊತ್ತಾಗ್ತಾ ಇದೆ. ವಾಟ್ಸಪ್, ಫೇಸ್ಬುಕ್ ಲೈವ್ ಅಲ್ಲಿ ನೋಡ್ತಾ ಇದ್ದಾರೆ, ಎಲ್ಲರೂ ಬಿಡ್ತಾ ಇದ್ದಾರೆ. ಇವರು ಒಬ್ಬರು ಸ್ಟಾರ್ ನಟರು, ಎಷ್ಟೋ ಜನ ನಿರ್ಮಾಪಕರು, ನಿರ್ದೇಶಕರು ಕನ್ನಡ ಚಿತ್ರರಂಗದಲ್ಲಿ ಇದ್ದು ಕೂಡ ಒಬ್ಬರು ಕೂಡ ದನಿ ಎತ್ತಾ ಇಲ್ಲ ನೀವು. ಯಾಕೆ ಅಂತದ್ ಏನ್ ಮಾಡಿದ ನನ್ನ ವಿಷ್ಣು ಅಪ್ಪಾಜಿ ನಿಮ್ಗೆ ಹೇಳಿ? ನಿಮ್ಗೆ ವಿಷ್ಣು ಅಪ್ಪಾಜಿ ಹೆಸರು ಬೇಕು, ಅವ್ರ ಟೈಟಲ್ ಬೇಕು, ಅವ್ರ ಸಿನಿಮಾದ ಡೈಲಾಗ್ಸ್ ಬೇಕು, ಅವ್ರ ಸಿನಿಮಾದ ಹೆಸರು ಬೇಕು. ದುಡ್ಡು ಮಾಡಕ್ ಮಾತ್ರ ವಿಷ್ಣು ಅಪ್ಪಾಜಿ ಬೇಕು ನಿಮ್ಗೆ. ವಿಷ್ಣು ಅಪ್ಪಾಜಿಗೆ ಒಂಥರ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ನೀವು ಯಾರು ಕೂಡ ದನಿ ಎತ್ತಿಲ್ಲ, ಯಾರು ಕೂಡ ಸಪೋರ್ಟ್ ಮಾಡ್ತಿಲ್ಲ. ನೀವೆಲ್ಲ ಸ್ಟಾರ್ ನಟರು ಸೇರಿಬಿಟ್ಟು ತೆಲುಗು ಸ್ಟಾರ್ ನಟರ ಬಗ್ಗೆ ಮಾತಾಡಿ ಈ ತರ ನಮ್ಮ ಅಪ್ಪಾಜಿಯವರಿಗೆ, ವಿಷ್ಣು ದಾದವರಿಗೆ ಅವಮಾನ ಆಗಿದೆ ನಿಮ್ಮ ಫಿಲಿಂ ಇಂಡಸ್ಟ್ರಿ ಕಡೆಯಿಂದ, ನೀವು ದಯವಿಟ್ಟು ಅವರಿಗೆ ಕ್ಷಮೆ ಕೇಳಲೇಬೇಕು ಅಂತ ಒಂದು ಮಾತು ನೀವು ಹೇಳಕ್ತಾ ಇರಲ್ಲ. ನಿಮ್ಮ ಹತ್ರ ಮನುಷ್ಯತ್ವ ಅನ್ನೋದಿದ್ರೆ ಈ ಕೆಲಸ ಮೊದಲು ಮಾಡಿ. ಈ ಪರಿಸ್ಥಿತಿ ನಾಳೆ ನಿಮ್ಗೂ ಕೂಡ ಇದೇ ತರ ಮಾಡ್ತಾರ ಅವರು, ಮಾಡಲ್ಲ ಅನ್ನೋದಕ್ಕೇನು ಗ್ಯಾರಂಟಿನೇ ಇಲ್ಲ. ಉದಾಹರಣೆ ಅಂತ ಇದೇ ಈಗ ಸದ್ಯ ಮಾಡಿರೋದು ವಿಷ್ಣು ಅಪ್ಪಾಜಿಗೆ ಏನ್ ಮಾಡಿದಾರಲ್ಲ ಅದೇ ನಿಮಗೂ ಕೂಡ ಮಾಡ್ತಾರೆ. ನೀವು ನೆನ್ಪಿಟ್ಕೊಳ್ಳಿ.
ವಿಷ್ಣು ಅಪ್ಪಾಜಿ ಹೆಸರು ಹೇಳಕ್ಕೂ ಕೂಡ ನಿಮ್ಗೆ ಯಾರಿಗೆ ಯೋಗ್ಯತೆ ಇಲ್ಲ. ಅವ್ರ ಟೈಟಲ್ ಕೂಡ ತಗೋಬಾರ್ದು, ಅವ್ರದ್ದು ಹೆಸರು ಕೂಡ ತಗೋಬಾರ್ದು. ಅವ್ರದ್ದು ಯಾವುದೇ ಒಂದು ನೀವು ಚಿತ್ರ ಬಿಡುಗಡೆ ಮಾಡ್ಬೇಕಾದ್ರೆ, ಚಿತ್ರ ಮಾಡ್ಬೇಕಾದ್ರೆ ನಿಮಗೆ ಸ್ವಾಭಿಮಾನ ಅನ್ನತಕ್ಕಂಥದ್ದು ಕನ್ನಡ ಚಿತ್ರರಂಗದಾಗಿರೋಂಥ ಎಲ್ಲ ಸ್ಟಾರ್ ನಟರುಗಳು ಹೇಳೋದೇನಂದ್ರೆ, ನೀವು ಯಾರು ಆ ವಿಷ್ಣು ಅಪ್ಪಾಜಿ ಸಂಬಂಧಪಟ್ಟ ಹೆಸರು ಕೂಡ ತಗೋಬಾರ್ದು, ಒಂದು ಅವ್ರ ಡೈಲಾಗ್ ಕೂಡ ತಗೋಬಾರ್ದು, ಅವ್ರ ಹೆಸರು ಹೇಳಕ್ಕೂ ಕೂಡ ನಿಮ್ಗೆ ಯೋಗ್ಯತೆ ಇಲ್ಲ. ಇವತ್ತು ಅವ್ರ ಹೆಸರಿಗೆ ಧಕ್ಕೆ ಬರೋಂಥ ಕೆಲಸ ಒಬ್ಬ ತೆಲುಗು ನಟ ಸೈಡ್ ಆಕ್ಟರ್ ಮಾಡಿದಾನೆ ವಿಜಯರಂಗ ನನ್ನ ಮಗ ಅಂತಂದ್ರೆ, ಅವನಿಗೆ ಇನ್ನೂವರೆಗೂ ಯಾರು ನೀವು ಫಿಲಿಂ ಇಂಡಸ್ಟ್ರಿ ಧ್ವನಿ ಎತ್ತಿಲ್ಲ ವಿಷ್ಣುವರ್ಧನ್ ಬಗ್ಗೆ, ವಿಷ್ಣುವರ್ಧನ್ ಅಪ್ಪಾಜಿ ಅವ್ರ ಬಗ್ಗೆ ಏನು ಕೇಳೋನು ಕೇಳಿಲ್ಲ. ಇದು ಮುಂದೆ ನಿಮಗೂ ಪರಿಣಾಮ ಬೀರುತ್ತೆ, ನೆನ್ಪಿಟ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ವಿಷ್ಣುದಾದ.